Hi friends, welcome to Kundapra Henmakla Lifestyle.
Friends, ನಾವಿವತ್ತು ಮನೆಯಲ್ಲೇ ಹೇಗೆ ತುಪ್ಪ ಮಾಡೋದು ಅಂತ ನಿಮಗೆ ವಿಡಿಯೋ ಮೂಲಕ ತೋರಿಸಿಕೊಡಲಿದ್ದೇವೆ. ಇದು ಹಾಲಿನ ಕೆನೆ. ನಾವು ಡೈಲಿ ಡೈರಿಯಿಂದ ಹಾಲು ತಗೊಂಡು ಬರ್ತೇವೆ, ಅದರಿಂದ ಸಿಕ್ಕಂಥ ಹಾಲಿನ ಕೆನೆ. ಕಾಯಿಸಿದಾಗ ಅದನ್ನು ಏನು ಮಾಡಬೇಕಂದ್ರೆ ಕಾಯಿಸಿ ಫ್ರಿಜ್ಜಲ್ಲಿ ಇಡಬೇಕು. ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ತೆಗ್ ತೆಗಿಬೇಕು. ಆಗ ಹಾಲಿನ ಕೆನೆ ಸಿಗುತ್ತೆ. ನಮಗಿಷ್ಟು ಕೆನೆ ಸಿಕ್ಕಿದೆ. ಇದನ್ನು ಈಗ ನಾವು ಬೆಣ್ಣೆ ಮಾಡ್ತೇವೆ. ಫಸ್ಟು ಕಡೆ ಹೇಗೆ ತುಪ್ಪ ಮಾಡೋದು ಅಂತ ತೋರಿಸ್ತೇವೆ. ಈಗ ಸ್ವಲ್ಪ ಸ್ವಲ್ಪನ ಕೆನೆಯನ್ನು ಹಾಕ್ಕೊಳ್ಳುವ ಇದಕ್ಕೆ. ನೋಡಿ, ಈಗ ನಾನು ಸ್ವಲ್ಪ ನೀರನ್ನು ಹಾಕ್ಕೊಳ್ತಿದ್ದೇವೆ. ನಿಮ್ಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಳ್ಳಿ.
ಜಾಸ್ತಿ ಹಾಕೊಳ್ಳೋದು ಬೇಡ.
ನಾವು ಇದನ್ನು ಎರಡು ವಾರದ ಹಿಂದೆ ಈ ಕೆನೆಯನ್ನು ತೆಗೆದಿಟ್ಕೊಂಡಿದ್ದೇವೆ, ಹಾಗಾಗಿ ಇಷ್ಟು ಕೆನೆ ಸಿಕ್ಕಿದೆ ನಮಗೆ. ನೋಡಿ ಹೇಗೆ ಬೆಣ್ಣೆ ಬಂದಿದೆ ಅಲ್ವಾ. ಇದನ್ನು ನಾವೀಗ ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತೇವೆ. ಇದ್ರ ಇದರ ಕೂಡ ಇನ್ನೊಂದು ಪಾತ್ರೆಗೆ ಹಾಕೊಳ್ಳುವ. ಎಲ್ಲ ಒಟ್ಟಾದ ನಂತರ ಅದನ್ನು ಬೆಣ್ಣೆಯನ್ನು ಫುಲ್ ತೆಗೆದು ತೋರಿಸ್ತೇವೆ ಇನ್ನೊಂದ್ಸಲ. ನೋಡಿ, ಇದು ಲಾಸ್ಟ್ ಟ್ರಿಪ್ಪು. ಇಷ್ಟು ಬೆಣ್ಣೆ ಸಿಕ್ಕಿದೆ ನಮಗೆ. ಈಗ ನೋಡಿ, ಬೆಣ್ಣೆ ಎಷ್ಟು ದೊಡ್ಡ ಉಂಡೆ ಆಗುತ್ತೆ ನೋಡುವ. ಅಮ್ಮ ಈಗ ಉಂಡೆ ಮಾಡ್ತಿದ್ದಾರೆ. ನೋಡಿ, ಇಷ್ಟು ದೊಡ್ಡ ಉಂಡೆ ಸಿಕ್ಕಿದೆ. ಇನ್ನೂ ಸ್ವಲ್ಪ ಇದೆ. ಕೈ ಸಣ್ಣದಲ್ವಾ, ಅದಕ್ಕೆ ಅಷ್ಟೇ ಸಿಕ್ಕಿದ್ದು.
ಎಷ್ಟು ದೊಡ್ಡ ಸಿಕ್ಕಿದಲ್ಲ.
ನೋಡಿ, ಇಷ್ಟು ದೊಡ್ಡ ಉಂಡೆ ಆಗಿದೆ ಬೆಣ್ಣೆದು. ಈಗ ಇದನ್ನು ನಾವು ಕಾಯಿಸ್ಬೇಕಂತ ಒಲೆ ಮೇಲೆ ಇಟ್ಟಿದ್ದೇವೆ. ನೋಡಿ, ಅದು ಕುದೀತಾ ಇದೆ. ತುಪ್ಪ ಆಗಬೇಕಲ್ಲ, ಹಾಗಾಗಿ. ನೋಡಿ ಹೇಗೆ ಕುದೀತಾ ಇದೆ. ಎಷ್ಟು ತುಪ್ಪ ಆಗುತ್ತೆ ಅಂತ ನೋಡುವ ಈಗ. ನೋಡಿ, ಸ್ವಲ್ಪ ಚಮಚದಲ್ಲಿ ಹೀಗೆ ತಿರುಗಿಸ್ಬೇಕು, ಅದು ಬೇಗ ತುಪ್ಪ ಆಗಬೇಕಲ್ಲ, ಹಾಗಾಗಿ.
ಫ್ರೆಂಡ್ಸ್, ನಾವು ತುಪ್ಪ ಮಾಡೋದನ್ನು ತೋರಿಸ್ತಿದ್ದೇನಲ್ವ ಆವಾಗಲೇ, ಅದನ್ನು ನಾವು ಸ್ವಲ್ಪ ತಣಿಲಿ ಅಂತ ಇಟ್ಟಿದ್ದೆ. ಈಗ ನೋಡಿ, ಅದನ್ನು ಗಾಜಿನ ಬಾಟ್ಲಿಗೆ ಹಾಕಿ ಇಟ್ಟಾಯಿತು. ಈ ಥರ ಬಂದಿದೆ ನೋಡಿ. ನೀವು ಪೇಟೆಲೆಲ್ಲ ತರ್ತೀರಲ್ಲ, ಅದೇ ಥರ ಬಂದಿದೆ. ಇದನ್ನು ಹೆಚ್ಚಾಗಿ ಗಾಜಿನ ಬಾಟ್ಲಲ್ಲೇ ನೀವು ಹಾಕಿ ಇಡಬೇಕು ಮನೇಲಿ ತುಪ್ಪ ತಯಾರು ಮಾಡಿದರೆ. ಪ್ಲಾಸ್ಟಿಕ್ ಬಾಟಲಲ್ಲಿ ಹಾಕಬೇಡಿ, ಅದು ಹೆಚ್ಚು ದಿನ ಬಾಳಿಕೆ ಬರುವುದಿಲ್ಲ ಮತ್ತು ಒಳ್ಳೆಯದು ಅಲ್ಲ ಅದು ಹೆಲ್ತಿಗೆ.
ತುಪ್ಪ ನೋಡಿ ಈ ರೀತಿ ಗಾಜಿನ ಬಾಟ್ಲಿಗೆ ಹಾಕಿ, ಅಂದರೆ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಟರೆ ಒಳ್ಳೆಯದು. ಇದು ನೋಡಿ, ಈ ಥರ ಗಾಜಿನ ಬಾಟ್ಲಿಗೆ ನಾವು ಹಾಕಿಟ್ಟಿದ್ದೇವೆ. ಸೇಮ್ ಅಂಗಡಿಲಿ ನೀವೇನು ತರ್ತೀರಿ ಮರಳು ಮರಳಾದ ತುಪ್ಪ ಅಂತ ಏನು ಹೇಳ್ತಾರೆ, ಇದು ಸಹ ಹಾಗೇನೆ ಅಮ್ಮ ಮಾಡಿದ ಮರಳು ಮರಳಾದ ತುಪ್ಪ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.